Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲಿ ಒಂದು ಗೇಟ್ ರೆಡಿ ಇದೆ, ಮೇಲಿದೆಯಲ್ಲ.
ತುಂಗಭದ್ರಾ ಜಲಾಶಯ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಮೂರು ರಾಜ್ಯಗಳ ಒಂಬತ್ತು ಜಿಲ್ಲೆ ರೈತರಿಗೆ ಹದಿನಾಲ್ಕು ಲಕ್ಷ ಹದಿನಾರು ಲಕ್ಷದ ಎಪ್ಪತ್ತು ಸಾವಿರ ಎಕರೆ ರೈತರಿಗೆ ಇವತ್ತು ನೀರು ಉಣಿಸ್ತಕ್ಕಂಥ ತುಂಗಭದ್ರಾ ಜಲಾಶಯ. ನಾವು ಯಾವಾಗ ಎರಡು ಬೆಳೆಗಳನ್ನು ಬೆಳೀತಾ ಇದ್ವಿ, ಬೇಸಿಗೆ ಬೆಳೆಗೆ ಸ ಮತ್ತೆ ಮಳೆಗಾಲದ ಬೆಳೆ. ಆದರೆ ಈ ವರ್ಷ ಬೇಸಿಗೆ ಬೆಳೆ ಕೊಡೋಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ನಮಗೆ ಬೇಸಿಗೆ ಇದಕ್ಕೆ ಗೇಟ್ಗಳು ಅಳವಡಿಸ್ತಕ್ಕಂಥ ಅಳವಡಿಸ್ತೀವಿ ಅಂತಕ್ಕಂಥ ಮಾತನ್ನ ಮೊನ್ನೆ ಈ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ವಿಧಾನಸೌಧದಲ್ಲಿ ತಾವು ಘೋಷಣೆ ಮಾಡಿದ್ದೀರಿ. ಆದರೆ ಇವತ್ತಿನ ನಾವು ನಿನ್ನೆ ಜ ಇದಕ್ಕೆ ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿದಾಗ ಆ ಗೇಟ್ಗಳು ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಕೇವಲ ಹದಿನಾರು, ಇನ್ನು ಅದನ್ನು ಅಳವಡಿಸ್ತಕ್ಕಂಥ ಸಮಯ ಕೊಡಿಲ್ಲ. ಆಮೇಲೆ ಐವತ್ತೆರಡು ಕೋಟಿಗೆ ಇವತ್ತು ಗುಜರಾತ್ನವ್ರಿಗೆ ಕೊಟ್ಟಿದ್ದೀರಿ, ಅವ್ರು ಇವತ್ತಿನವರೆಗೆ ಕೂಡ ಒಂದು ರೂಪಾಯಿ ಕೂಡ ಅಮೌಂಟ್ ಕೊಟ್ಟಿಲ್ಲ. ಅವ್ರು ಕೇಳಿದ್ರೆ ಟೆಂಡರ್ ತಗೊಂಡಿರ್ತಕ್ಕಂಥವ್ರು ನಾವು ಯಾವ ರೀತಿಯಾಗಿರಿ ನಾವು ಪ್ರಾರಂಭ ಮಾಡಬೇಕು, ನಮಗೆ ಅಮೌಂಟ್ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಆಂಧ್ರ ಮತ್ತು ಕರ್ನಾಟಕದ ಮಧ್ಯೆ ಇರ್ತಕ್ಕಂಥದ್ದು ಪ್ರಶ್ನೆ ಇದು. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ತಾ ಇದೀವಿ, ಆಂಧ್ರದವ್ರು ಫಸ್ಟ್ ಕೊಡಬೇಕು ಅಮೌಂಟು, ಅದಾದ್ಮೇಲೆ ನಮ್ಮ ಕರ್ನಾಟಕದಿಂದ ಅಮೌಂಟ್ ನಾವು ಆಂಧ್ರಕ್ಕೆ ಹಾಕ್ತೀವಿ ಅಂತಕ್ಕಂಥ ಮಾತು ಅದು ಕಾನೂನಾತ್ಮಕ. ಆ ರೀತಿಯಾಗಿ ಹೋದ್ರೆ ನಾವು ರೈತರು ಹಾಳಾಗೋತೀವಿ. ಯಾಕಂದ್ರೆ ನಾವು ಎರಡನೇ ಬೆಳೆ ಕೊಡ ಕೊಡಕ್ಕಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ರೈತರು ಎರಡನೇ ಬೆಳೆ ಇದ್ದಂಗೆ ಕಣ್ಣೀರು ಇಡ್ತಾ ಇದೀವಿ. ಆದ್ರೆ ನಾವು ಏನಾದ್ರೂ ಗೇಟನ್ನು ಕೂಡಿಸ್ತಾರ ಅಂತಕ್ಕಂಥ ಒಂದು ಒಂದು ಸಂತೋಷ ಇದ್ರೆ ಇವತ್ತಿನವರೆಗೂ ಗೇಟ್ ಪ್ರಾರಂಭ ಆಗದೆ ಇದ್ರೆ ಏನ್ ಮಾಡ್ಬೇಕು? ಹಂಗಾಗಿ ನೀವು ಏನ್ ಮಾತು ಕೊಟ್ಟಿದ್ದೀರಿ, ಡಿಸೆಂಬರ್ ಇಪ್ಪತ್ತು ಪ್ರಾರಂಭ ಮಾಡಿ, ಇವಾಗ ಜೂನ್ ಇಪ್ಪತ್ತಾರು ಒಳಗಾಗಿ ಸಂಪೂರ್ಣ ಮೂವತ್ತಾರು ಗೇಟ್ ಮೂವತ್ಮೂರು ಗೇಟ್ ಕುಂದ್ರಿಸುವಂತಕ್ಕಂಥ ಮಾತನ್ನು ನೀವು ಮಾತು ಕೊಟ್ಟಿದ್ದೀರಿ. ನೀವು ದಯವಿಟ್ಟು ಮಾತು ಉಳಿಸಿರ್ತಕ್ಕಂಥ ಪ್ರಯತ್ನನ ಮಾಡೇ ತೀರ್ಬೇಕು. ಇನ್ನು ಹತ್ತು ದಿನ ನಾವು ಅವಕಾಶ ಕೊಡ್ತಾ ಇದೀವಿ. ನೀವೇನ ಗೇಟಿಂದ ಪ್ರಾರಂಭ ಆಗದೆ ಹೋದ್ರೆ, ಅವ್ರಿಗೆ ಹಣಕಾಸು ಕೊಡದೆ ಹೋದ್ರೆ ಉಗ್ರ ಪ್ರತಿಭಟನೆಗೆ Ballari, Vijayanagara, Koppal, ರಾಯಚೂರು ಜಿಲ್ಲಾ ರೈತರೆಲ್ಲರೂ ಕೂಡ ನಾವು ಸಿದ್ಧರಾಗ್ತೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.